ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ರಷ್ಟಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಸೆಕ್ಯುಲರಿಸಂ ಅಂದ್ರೆ ಏನು, ಸಮಾಜವಾದಿ ಅನ್ನೋದನ್ನ ನಾವು ಸೋಷಲಿಸ್ಟ್ ಅಂತ ಕರಿತೀವಿ. ಹಾಗೆ ಸೆಕ್ಯುಲರಿಸಂ ಅಂದ್ರೆ ಧರ್ಮ ನಿರಪೇಕ್ಷತೆ ಅಂತ ಹೇಳ್ತೀವಿ. ಯಾಕೆ ಸೆಕ್ಯುಲರಿಸಂ ಬಗ್ಗೆ ಮಾತನಾಡಬೇಕು ಅಂತ ಮುಂದಾದೆ ಅಂದ್ರೆ, ಇತ್ತೀಚೆಗೆ ಈ ಒಂದು ಪುಸ್ತಕವನ್ನ ಓದಿದೆ. ಇದು ಭಾರತದ ಸಂವಿಧಾನ ಅರ್ಥ, ಅರಿವು ಮತ್ತು ಜಾಗೃತಿ ಅನ್ನುವಂಥ ಒಂದು ಪುಸ್ತಕ ಇದು. ಇದನ್ನ ಸಂವಿಧಾನ ಸಾಕ್ಷರತೆಯ ಕೈಪಿಡಿ ಅಂತ ಹೇಳಿ ಪ್ರೊಫೆಸರ್ ಎಂ ಅಬ್ದುಲ್ ರಹಮಾನ್ ಪಾಷಾರ್ ಅವರು ಹೊರತಂದಿದ್ದಾರೆ. ನವ karnataka ಪ್ರಕಾಶನದಿಂದ ಬಂದಂತ ಒಂದು ಪುಸ್ತಕ ಇದಾಗಿದೆ. ಒಂದು ಸಣ್ಣ ಕಿರು ಕೈಪಿಡಿ, ಕಿರು ಹೊತ್ತಿಗೆ ಅಂತಾನೆ ಹೇಳ್ಬೋದು. ಈ ಒಂದು ಪುಸ್ತಕವನ್ನು ಓದ್ತಾ ಇರ್ಬೇಕಾದ್ರೆ ಸೆಕ್ಯುಲರ್ ಅನ್ನೋ ಪದದ ಬಗ್ಗೆ ನಾನು ಓದ್ತಾ ಇದ್ದೆ. ಪ್ರಿಯಾಂಬಲ್ ಬಗ್ಗೆ, ಪ್ರಸ್ತಾವನೆ ಬಗ್ಗೆ ನಾನು ಓದ್ತಾ ಇದ್ದಾಗ, ಸಂವಿಧಾನದ ಕುರಿತಾಗಿ ಮಾತನಾಡ್ತಾ ಇದ್ದಾಗ, ಅಂದ್ರೆ ನೋಡ್ತಾ ಇದ್ದಾಗ, ಸಂವಿಧಾನದ ಬಗ್ಗೆ ಮಾತನಾಡಬೇಕು ಅಂತ ಹೇಳಿ ಬಹಳಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಸೆಕ್ಯುಲರ್ ಅನ್ನೋ ಪದದ ಬಗ್ಗೆ ಈ ಒಂದು ಪುಸ್ತಕದಲ್ಲಿ ಏನಂತ ಹೇಳ್ತಾರೆ, ವಿವರಣೆಯನ್ನು ನಾನು ಹೇಳ್ತಾ ಹೋಗ್ತೀನಿ. ಅದೇ ರೀತಿ ನಮ್ಮ ಚುನಾವಣೆಗೆ ಸಂಬಂಧಪಟ್ಟಂತೆ ಕೆಲ ವಿಚಾರಗಳನ್ನು ಸಹ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ತಾಳ್ಮೆಯಿಂದ ಕೇಳುವಂಥ ಸಮಯ ಇತ್ತು ಅಂದ್ರೆ ದಯಮಾಡಿ ಇದನ್ನ ಕೇಳಿ ಅರ್ಥೈಸಿಕೊಳ್ಳಿ ಅನ್ನೋದನ್ನ ನನ್ನ ಒಂದು ಅನಿಸಿಕೆ, ವೈಯಕ್ತಿಕ ಅನಿಸಿಕೆ ಅಂತ ಹೇಳ್ತೇನೆ. ಧರ್ಮ ನಿರಪೇಕ್ಷತೆ ಎನ್ನುವ ಪದವನ್ನು ಅರ್ಥೈಸುವಾಗ ಕೆಲವು ಗೊಂದಲಗಳನ್ನು ಕಾಣುತ್ತೇವೆ. ಇದನ್ನು ಇಲ್ಲಿ ಸ್ವಲ್ಪ ವಿವರವಾಗಿ ಚರ್ಚಿಸುವುದು ಸೂಕ್ತ. ಕೇಂಬ್ರಿಡ್ಜ್ ನಿಘಂಟಿನಲ್ಲಿ ಸೆಕ್ಯುಲರ್ ಎಂಬ ಪದದ ಅರ್ಥ not connected with spiritual matters, not having any connection with religion ಎಂದಿದೆ. ಮೈಸೂರು ವಿಶ್ವವಿದ್ಯಾಲಯದ ಇಂಗ್ಲಿಷ್ kannada ನಿಘಂಟಿನಲ್ಲಿ ಸೆಕ್ಯುಲರ್ ಪದದ ಅರ್ಥ ಲೌಕಿಕ, ಜಾತ್ಯತೀತ, ಮತ ಧರ್ಮಾತೀತ, ರಾಷ್ಟ್ರನೀತಿ, ಆಡಳಿತ ವ್ಯವಸ್ಥೆಯಲ್ಲಿ ಧರ್ಮದ ಪ್ರವೇಶ ಕೊಡದೆನ್ನುವ ಧಾರ್ಮಿಕ ಕ್ಷೇತ್ರಕ್ಕೆ ಚರ್ಚು, ಮಠ, ಮಸೀದಿ ಇತ್ಯಾದಿಗಳಿಗೆ ಸಂಬಂಧಿಸದೇ ಇರುವಂತಹ ವಿಷಯ ಎಂದಿದೆ. ಇದನ್ನೇ ಅನುಸರಿಸಿ ಇತರ ಕೆಲವು ಭಾಷೆಗಳ ಸಂವಿಧಾನಗಳ ಪೀಠಿಕೆಯಲ್ಲಿ ನಾವು ಇದಕ್ಕೆ ಸಂವಾದಿಯಾಗಿ ಲೌಕಿಕ್, ಪಂಥ್ ನಿರಪೇಕ್ಷಕ್, ಧರ್ಮ ನಿರಪೇಕ್ಷಕ್ ಎಂಬ ಪದಗಳನ್ನು ನೋಡುತ್ತೇವೆ. ಆದರೆ ಭಾರತದ ಸಂವಿಧಾನದ ಕನ್ನಡದ ಅಧಿಕೃತ ಅನುವಾದದಲ್ಲಿ ಸರ್ವಧರ್ಮ ಸಮಭಾವದ ಎಂಬ ಪದವನ್ನು ಬಳಸಲಾಗಿದೆ. ಸರ್ವಧರ್ಮ ಸಮಭಾವದ ಎಂಬ ಪದವು ಕೆಲವು ಗೊಂದಲಗಳಿಗೆ ಸಹ ಎಡೆಮಾಡಿಕೊಡುತ್ತದೆ. ನಮ್ಮ ದೇಶದಲ್ಲಿ ಇರುವ ಹಲವಾರು ಧರ್ಮಗಳು, ಪಂಥಗಳು, ಅವುಗಳೊಂದಿಗೆ ಅಂಟಿಕೊಂಡಿರುವ ನೂರಾರು ಜಾತಿ ಉಪಜಾತಿಗಳು, ನಮ್ಮದು ಬೇರೆ ಸ್ವತಂತ್ರ ಧರ್ಮ ಎಂದು ಒತ್ತಾಯ ಹೇರುವ ಧೋರಣೆಗಳು, ಇವೆಲ್ಲವುಗಳ ನಡುವೆ ಸರ್ಕಾರಗಳು ಸಮಭಾವವನ್ನು ತೋರುತ್ತಾ ತೋರುತ್ತಾ ಸುಸ್ತಾಗಿ ಹೋಗುತ್ತವೆ. ಆಳುವ ಪಕ್ಷಗಳ ರಾಜಕಾರಣಿಗಳ ಮನೋಭಾವಕ್ಕೆ ತಕ್ಕ ಹಾಗೆ ಮತ್ತೆ ಸರ್ಕಾರವು ಧಾರ್ಮಿಕ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ನೀಡುತ್ತದೆ. ಕ್ರಮೇಣ ಇದು ಹೆಚ್ಚಾಗುತ್ತಲೇ ಹೋಗುತ್ತದೆ. ಜನರಿಂದ ಆಯ್ಕೆಯಾಗಿ ಪ್ರತಿನಿಧಿತ್ವವನ್ನ ಪಡೆಯಬೇಕಾದ ರಾಜಕಾರಣಿಗಳು ತಾವು ಆಯ್ಕೆಯಾಗಿದ್ದ ಅವರ ಕುಲದೇವರು ಅಥವಾ ಮನೆದೇವರ ಆಶೀರ್ವಾದದಿಂದ ಎಂದು ಹೇಳುವ ಮಟ್ಟಕ್ಕೆ ಹೋಗುತ್ತಾರೆ.
ವಿಧಾನಸೌಧದಲ್ಲಿ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಮಾಡುತ್ತಾರೆ. ಮುಸಲ್ಮಾನರು ಆಫೀಸು ಬಿಟ್ಟು ನಮಾಜ್ಗೆ ಹೋಗ್ತಾರೆ. ಸರ್ಕಾರಿ ಬಂಗಲೆಯಲ್ಲಿ ವಾಸ್ತುವನ್ನು ನೋಡ್ತಾರೆ. ಸರ್ಕಾರಿ ವಾಹನಗಳಿಗೆ ನಿಂಬೆಹಣ್ಣು ಮೆಣಸಿನಕಾಯಿಯನ್ನು ಕಟ್ತಾರೆ. ವಿಧಾನಸಭೆಯ ಅಧಿವೇಶನವನ್ನು ಆರಂಭಿಸಲು ರಾಹುಕಾಲವನ್ನು ನೋಡ್ತಾರೆ. ಇದು ಮುಗಿಯಲಾರದ ಪಟ್ಟಿಯಾಗುತ್ತದೆ. ಇದೆಲ್ಲ ಮಾಡಿದ ನಂತರ ಸರ್ಕಾರವು ಸೆಕ್ಯುಲರ್, ಲೌಕಿಕ ಆಗಿರಲು ಹೇಗೆ ಸಾಧ್ಯ? ಸಂವಿಧಾನದಲ್ಲಿರುವ ಸರ್ವಧರ್ಮ ಸಮಭಾವದ ಎಂಬ ಪದದ ಬದಲಿಗೆ ಧರ್ಮ ನಿರಪೇಕ್ಷ ಅಥವಾ ಧರ್ಮಾತೀತ, ಜಾತ್ಯತೀತ ಎಂಬ ಪದವನ್ನು ಮತ್ತು ಆ ಅರ್ಥವನ್ನು ನಾವು ಒಪ್ಪಿಕೊಂಡು ಪಾಲಿಸುವುದು ದೇಶಕ್ಕೆ ಹಿತ. ಈ ಎಚ್ಚರಿಕೆಯನ್ನು ವಹಿಸದೇ ಇದ್ದರೆ ಸರ್ಕಾರಗಳು ಎಲ್ಲ ಧಾರ್ಮಿಕ ವಿಚಾರಗಳಲ್ಲಿ ತಟಸ್ಥವಾಗಿರಬೇಕು. ಇಲ್ಲದಿದ್ದರೆ ಯಾವುದೇ ಧರ್ಮವನ್ನು ರಾಷ್ಟ್ರಧರ್ಮ ಎಂದು ಘೋಷಿಸುವಂತಿಲ್ಲ ಎಂಬ ನೀತಿ ಸಡಿಲವಾಗುವ ಸಂಭವವಿದೆ ಅನ್ನುವಂಥ ಮಾಹಿತಿನ ಹೇಳ್ತಾ ಹೋಗ್ತಾರೆ. ಹಾಗೆ ನಮ್ಮ ರಾಜಕಾರಣಿಗಳು ನಾವು ಜನನಾಯಕರು ಅಂತ ಹೇಳ್ತೀವಿ. ಸಾಧಾರಣವಾಗಿ ಇದು ನಾವು ಸುದ್ದಿ ಮಾಧ್ಯಮದಲ್ಲಿ, ಕೆಲವು ಸುದ್ದಿ ಮಾಧ್ಯಮದಲ್ಲಿ ನೋಡ್ಬೇಕಾದ್ರೂ ಸಹ ನಾವು ಅಥವಾ ಪತ್ರಿಕೆಗಳಲ್ಲಿ ಓದ್ಬೇಕಾದ್ರೂ ಸಹ ಇದನ್ನ ನಾವು ಈ ಪದವನ್ನ ನೋಡ್ತಾ ಇರ್ತೀವಿ, ಜನನಾಯಕರು ಅಂತ ಹೇಳಿ. ಇದು ನಮ್ಮ ಪ್ರಾಚೀನ ದಾಸ್ಯ ಮನೋಭಾವದಿಂದ ಹುಟ್ಟಿಕೊಂಡು ನಮ್ಮನ್ನು ಈಗಲೂ ಅಂಟಿಕೊಂಡಿರುವಂತಹ ಒಂದು ಪದ ಅಂತ ಹೇಳ್ತಾರೆ ಲೇಖಕರು. ಇವರು ಹೇಗೆ ನಮ್ಮ ನಾಯಕರಾಗುತ್ತಾರೆ? ಇವರು ನಮ್ಮ ಪ್ರತಿನಿಧಿಗಳು ಅನ್ನುವಂಥ ವಿಚಾರನ ಹೇಳ್ತಾರೆ. ಸ್ವಲ್ಪ ಯೋಚಿಸಿ, ನಮ್ಮ ದೇಶವನ್ನು ಆಳುವ ಅಧಿಕಾರ ಮೂಲಭೂತವಾಗಿ ನಮ್ಮ ಎಂದರೆ ನಾಗರಿಕರ ಕೈಯಲ್ಲಿಯೇ ಇದೆ ತಾನೆ ಅಂತ ಪ್ರಶ್ನೆ ಕೇಳ್ತಾರೆ. ಹಾಗೆಂದು ಕೋಟ್ಯಾಂತರ ಜನ ಸೇರಿ ದೇಶದ ಆಡಳಿತ ನಡೆಸಲು ಸಾಧ್ಯವಾಗುತ್ತಾ? ಅದು ಆಗೋದಿಲ್ಲ. ಆದ್ದರಿಂದ ಆ ಕೆಲಸಕ್ಕಾಗಿ ನಾವು ಕೆಲವರನ್ನ ಆಯ್ಕೆ ಮಾಡುತ್ತೇವೆ. ಎಂದರೆ ನಾವು ಮೂಲ ಸಂಪತ್ತು, ಗ್ರಾಹಕ ವಸ್ತುಗಳನ್ನು ಉತ್ಪಾದನೆ ಮತ್ತು ಸೇವೆಗಳಲ್ಲಿ ಒದಗಿಸುವುದು ಇತ್ಯಾದಿ ಕೆಲಸಗಳಲ್ಲಿ ನಾವು ನಿರತರಾಗಿರ್ತೇವೆ. ನಮಗೆ ದೇಶವನ್ನು ಆಳುವ ಸಮಯವೆಲ್ಲಿದೆ? ಅಥವಾ ಸೂಕ್ತ ಪರಿಣಿತಿಯಾಗಲಿ ನಮ್ಮಲ್ಲಿ ಇರುವುದಿಲ್ಲ ಅನ್ನುವಂಥ ವಿಚಾರ ಹೇಳ್ತಾರೆ. ಆದ್ದರಿಂದ ನಮ್ಮ ಪರವಾಗಿ ದೇಶದ ಶಾಸನ ಆಡಳಿತವನ್ನು ನಡೆಸಿಕೊಂಡು ಹೋಗಲು ನಾವೇ ನಮಗೆ ಯೋಗ್ಯರೆನಿಸಿದ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಕಳಿಸ್ತೇವೆ. ಇವರಿಗೆ ಇರುವುದಕ್ಕೆ ಬಂಗಲೆ, ಓಡಾಡಲು ವಾಹನ, ಖರ್ಚಿಗೆ ವೇತನ ಕೊಟ್ಟು ಸೀಮಿತ ಅವಧಿಗಾಗಿ ನೇಮಿಸುತ್ತೇವೆ. ಅವರು ನಮ್ಮ ಪ್ರತಿನಿಧಿಗಳೇ ವಿನಃ ಖಂಡಿತ ನಮ್ಮ ನಾಯಕರಲ್ಲ. ನಾವೇ ಆಯ್ಕೆ ಮಾಡಿದರೂ ನಮ್ಮದೇ ನಾಯಕರು ಹೇಗಾಗುತ್ತಾರೆ? ಅಲ್ಲದೆ ಜನಸತ್ತಾತ್ಮಕ ಗಣರಾಜ್ಯದಲ್ಲಿ ಪರಮ ಅಧಿಕಾರವಿರುವುದು ಅದರ ನಾಗರಿಕರಲ್ಲಿ. ನಮ್ಮಲ್ಲಿರುವ ಅಧಿಕಾರವನ್ನು ನಾವು ಶಾಸಕರಿಗೆ ಹೇಗೆ ಬಿಟ್ಟುಕೊಡುತ್ತೇವೆ ಅಂತ ಪ್ರಶ್ನೆ ಕೇಳ್ತಾರೆ. ಚುನಾವಣೆಗಳಲ್ಲಿ ನಮ್ಮ ಮತವನ್ನು ನೀಡುವುದರ ಮೂಲಕ, ಮತ ಎಂದರೆ ನಮ್ಮ ಅಭಿಪ್ರಾಯ, ನಮ್ಮ ಅಧಿಕಾರ. ಆದ್ದರಿಂದ ಚುನಾವಣೆಗಳಲ್ಲಿ ನಾವು ಮಾಡುವುದು ಮತದಾನವಲ್ಲ, ಮತ ಚಲಾವಣೆಯಾಗಬೇಕು. ಎಂದರೆ ನಮ್ಮ ಪ್ರತಿನಿಧಿಗಳು ಆಯ್ಕೆ ಮಾಡುವ ಸಂವಿಧಾನದತ್ತ ನಮ್ಮ ಹಕ್ಕುಗಳನ್ನು ನಾವು ಚಲಾವಣೆ ಮಾಡಬೇಕು.
ಈ ರೀತಿಯಲ್ಲಿ ನಮ್ಮ ಅಧಿಕಾರದ ಅರಿವು ನಮಗೆ ಇಲ್ಲದಿರುವುದಕ್ಕಾಗಿಯೇ ಮತ್ತು ನಮಗೆ ಈವರೆಗೂ ನಾವು ಪ್ರಜೆಗಳು ಎನ್ನುವ ದಾಸ್ಯ ಮನೋಭಾವ ಹೋಗಿಲ್ಲವಾದ್ದರಿಂದಲೇ ನಾವೇ ಆಯ್ಕೆ ಮಾಡಿದ ಪ್ರತಿನಿಧಿಗಳು ನಮ್ಮ ಪ್ರಭುಗಳ ತರಹ ಆಡತೊಡಗುತ್ತಾರೆ. ನಾವು ಇದನ್ನು ಸಹಜ ಎಂದು ಒಪ್ಪಿಕೊಳ್ಳುತ್ತೇವೆ. ನಾವೇ ಆರಿಸಿದ ಪ್ರತಿನಿಧಿಗಳ ಎದುರು ಕೈಕಟ್ಟಿ ನಿಲ್ಲುತ್ತೇವೆ. ಆದ್ದರಿಂದ ಚುನಾವಣೆಗಳಲ್ಲಿ ಇನ್ನು ಮುಂದೆ ಮತವನ್ನು ದಾನ ಮಾಡಬಾರದು, ಚಿಲ್ಲರೆ ಕಾಸಿಗೆ ನಮ್ಮ ಪರಮಾಧಿಕಾರವನ್ನು ಮಾರಿಕೊಳ್ಳಬಾರದು ಎಂಬ ಹೊಣೆಗಾರಿಕೆ ನಮ್ಮಲ್ಲಿ ಮೂಡಬೇಕು ಅಂತ ಹೇಳ್ತಾರೆ. ಇದನ್ನ ಮತ್ತೆ ಅವರು ಸುವಿಸ್ತಾರವಾಗಿ ಅದನ್ನು ಮುಂದುವರಿಸ್ಕೊಂತ ಹೋಗಿ ಭಾರತ ಸಂವಿಧಾನದ ಪ್ರಸ್ತಾವನೆಯ ಓದನ್ನು ಮುಂದುವರಿಸೋಣ. ಅದರಲ್ಲಿ ಭಾರತದ ಜನಗಳಾದ ನಾವು ಭಾರತದ ಎಲ್ಲ ನಾಗರಿಕರಿಗೆ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸ್ವತಂತ್ರ, ವಿಚಾರ ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆ, ಸಮಾನತೆ, ಸ್ಥಾನಮಾನ ಮತ್ತು ಅವಕಾಶಗಳು, ಸಹೋದರ ಭಾವನೆ, ಎಲ್ಲರಲ್ಲಿಯೂ ವ್ಯಕ್ತಿ ಗೌರವವನ್ನು ಹೆಚ್ಚಿಸಿ ರಾಷ್ಟ್ರದ ಏಕತೆ ಮತ್ತು ಅಖಂಡತೆಯನ್ನು ಖಚಿತಪಡಿಸಿಕೊಳ್ಳುವ ಸಲುವಾಗಿ ಶ್ರದ್ಧಾಪೂರ್ವಕವಾಗಿ ದೃಢ ಸಂಕಲ್ಪ ಮಾಡಿದ್ದೇವೆ ಅನ್ನುವಂಥ ವಿಚಾರನ ಹೇಳ್ತಾ ಹೋಗ್ತಾರೆ. ಸಂವಿಧಾನದ ಬಗ್ಗೆ ತುಂಬಾ ಸರಳವಾಗಿ ಬಹಳಷ್ಟು ವಿಚಾರಗಳನ್ನ, ಮಾಹಿತಿಗಳನ್ನ ಸಾಮಾನ್ಯ ಓದುಗರಿಗೆ ಪರಿಚಯಿಸುವಲ್ಲಿ ಲೇಖಕರ ಪಾತ್ರ ತುಂಬಾ ತುಂಬಾ ದೊಡ್ಡ ಪಾತ್ರವಾಗಿ ಇದು ಹೊರಹೊಮ್ಮಿದೆ ಅಂತಲೇ ಹೇಳ್ಬೋದು. ಈ ಪುಸ್ತಕ ಕೇವಲ 70 ರೂಪಾಯಿಗೆ ಇದು ನವಕರ್ನಾಟಕ ಪಬ್ಲಿಕೇಶನ್ ಜಾಲತಾಣದಲ್ಲಿ ಈ ಪುಸ್ತಕ ನಿಮಗೆ ದೊರೆಯುತ್ತೆ. ಲೇಖಕರು ಇದೊಂದೇ ಪುಸ್ತಕ ಅಲ್ಲದೆ ಬಹಳಷ್ಟು ಪುಸ್ತಕ ಸಂವಿಧಾನದ ಕುರಿತಾಗಿ ಬರೆದಿದ್ದಾರೆ. ಅದರ ಬಗ್ಗೆ ಸಹ ನಾನು ಬಿಡುವಿನ ಸಮಯದಲ್ಲಿ ಸಮಯ ಸಿಕ್ಕಾಗ ಓದ್ಬಿಟ್ಟು ಆ ಪುಸ್ತಕದ ಬಗ್ಗೆ ಸಹ ನಾನು ವಿಮರ್ಶೆಯನ್ನು ಮಾಡ್ತೇನೆ. ಸಂವಿಧಾನ ಮತ್ತು ನಮ್ಮ ಮೂಲಭೂತ ಹಕ್ಕುಗಳು ಏನು ಅನ್ನೋದ್ರ ಬಗ್ಗೆ ನಾವು ಸತತವಾಗಿ ಓದ್ಕೊಂಡು ತಿಳ್ಕೊಂಡು ಅದರ ಬಗ್ಗೆ ಮನನ ಮಾಡಿಕೊಂಡು ತದನಂತರ ನಮ್ಮ ಸುತ್ತಮುತ್ತಲಿರುವವರಿಗೂ ಸಹ ಇದರ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸುವಂಥ ಅವಶ್ಯಕತೆ ಈಗಿನ ಒಂದು ಕಾಲಘಟ್ಟದಲ್ಲಿ ಇದೆ ಅನ್ನುವಂಥ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಸಂವಿಧಾನ ಅನ್ನೋದು ಬರೀ ನಮ್ಮ ಮನೆಗಳಿಗೆ ಮಾತ್ರ ಸೀಮಿತವಾಗಿರದೆ ಅಥವಾ ಕಚೇರಿಗಳಿಗೆ ಮಾತ್ರ ಸೀಮಿತವಾಗಿರದೆ ಅದು ಎಲ್ಲರಲ್ಲಿಯೂ ಸಹ ಸಂವಿಧಾನದ ಕುರಿತಾದ ಮಾಹಿತಿ ಜಾಗೃತಿನ ಮೂಡಿಸುವಲ್ಲಿ ನಾವು ಪ್ರಯತ್ನ ಪಡೋಣ. ಈ ತರ ಸಣ್ಣ ಸಣ್ಣ ಪುಸ್ತಕಗಳು, ಕಿರುಹೊತ್ತಿಗೆಗಳನ್ನು ಓದಿ ಅರ್ಥೈಸಿಕೊಂಡು ಬೇರೆಯವರಿಗೂ ಸಹ ಅದರ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಾವು ಮುಂದಾಗೋಣ ಅಂತ ಹೇಳ್ತಾ, ತಪ್ಪದೆ ಭಾರತ ಸಂವಿಧಾನ ಅರ್ಥ ಅರಿವು ಜಾಗೃತಿ ಸಂವಿಧಾನ ಸಾಕ್ಷರತೆಯ ಕೈಪಿಡಿ ಎಂಬಂತ ಈ ಒಂದು ಸಣ್ಣ ಪುಸ್ತಕವನ್ನ ಒಮ್ಮೆ ಕೊಂಡುಕೊಂಡು ಓದಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ, ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ಈ ಒಂದು ಯೂಟ್ಯೂಬ್ ವಾಹಿನ ನೀವು ಬೆಂಬಲ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಒಂದು ಬೆಂಬಲದಿಂದ ನಮಗೆ ಇನ್ನೂ ಪ್ರೋತ್ಸಾಹ ಸಿಗುತ್ತೆ, ಪ್ರೇರಣೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ತಮಗೆ ಇಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ, ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.